Hi all, welcome to Jyothi vlogs. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನೀವು ತಮ್ಮನೇಲಿ ನೋಡಿರೋ ಹಾಗೆ ಎಕ್ಸಾಮ್ಸ್ ಇರುತ್ತಾ, ಮೇಕಪ್ ಕೋರ್ಸ್ನ ಕಂಪ್ಲೀಟ್ ಮಾಡಿದ್ರೆ ಎಕ್ಸಾಮ್ಸ್ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ಕೆಲವೊಬ್ರಿಗೆ ಡೌಟ್ಸ್ ಇರುತ್ತೆ, ಅದನ್ನ ಕ್ಲಿಯರ್ ಮಾಡೋಣ ಅಂತ ಬಂದೆ. ಯಾವ ರೀತಿ ಅಂದರೆ, ಈಗ ನಾವು ಏನಾದರೂ ಒಂದು ಯಾವುದೇ ಆಗಲಿ, ಇವಾಗ ಎಕ್ಸಾಂಪಲ್ಗೆ ಟೆಂತು ನೈನ್ತು ಕ್ಲಾಸಸ್ನ ನಾವು ಓದ್ತಾ ಇದ್ದರೆ ಅಥವಾ ಬೇರೆ ಏನಾದರೂ ಕೋರ್ಸ್ಗಳನ್ನ ನಾವು ಮಾಡ್ತಾಯಿದ್ರೆ ಅದಕ್ಕೆ ಎಕ್ಸಾಮ್ಸ್ ಅಂತ ಇರುತ್ತೆ. ಅದು ಅದ್ರ ಮುಖಾಂತರ ನಮಗೆ ಸರ್ಟಿಫಿಕೇಷನ್ ಅಂತ ಸಿಗುತ್ತೆ ಅಲ್ವಾ? ಹಾಗೆಯೇ ಮಿ ಇವಾಗ ಈಗ ನೈನ್ತು ಟೆಂತು ಆ ಥರ ಓದ್ತಿದ್ರೆ ಮಿಡ್ ಟರ್ಮ್ ಎಕ್ಸಾಮ್ ಅಂತ ಇರುತ್ತೆ. ಆ ಮಿಡ್ ಟರ್ಮ್ ಎಕ್ಸಾಮಲ್ಲಿ ಏನಾಗುತ್ತೆ, ಸೆಂಟ್ರಲ್ಲಿ ನಮ್ಮ ನಾವೇನು ಓದಿರ್ತೀವಿ, ನಾವೇನು ಮಾಡಿರ್ತೀವಿ, ಅದನ್ನು ನಾವು ಬ ಎಕ್ಸಾಮ್ ರೀತೀಲಿ ನಾವು ನಮ್ಮ ಟ್ಯಾಲೆಂಟ್ನ ಪ್ರೆಸೆಂಟ್ ಮಾಡೋದಿರುತ್ತೆ. ಸೊ ಇದನ್ನು ಕೂಡ ಹಾಗೇ ಇದು ಬಂದು ಲುಕ್ಸು ಕೊಡೋದು ಅಂತ ಹೇಳ್ತಾರೆ. ಲುಕ್ಸ್ ಅಂತ ಅಂದರೆ ಇವಾಗ ಸೆಂಟ್ರಲ್ಲಿ ನಮಗೆ ಹೆಲ್ಪ್ ಮಾಡ್ತಾರೆ ಇದರಲ್ಲಿ, ಅಂದರೆ ಸಣ್ಣ ಪುಟ್ಟ ಗೊತ್ತಿಲ್ಲದೆ ಇರೋದು ಅದನ್ನೆಲ್ಲ ಹೇಳ್ಕೊಡ್ತಾರೆ. ಅದೇ ಫೈನಲ್ ಎಕ್ಸಾಮ್ಗೆ ನಮಗೆ ಪಬ್ಲಿಕ್ ಎಕ್ಸಾಮ್ಗೆಲ್ಲ ಆ ರೀತಿ ಆಗುತ್ತಾ? ಹಂಗಾಗಲ್ಲ. ಸೊ ಅದು ಬೇರೆ ಇರುತ್ತೆ ಪೋರ್ಟ್ಫೋಲಿಯೋ ಶೂಟ್ ಅಂತ. ಇದು ಬಂದು ಲುಕ್ಸ್ ಕೊಡೋದು ಅಂತ. ಸೊ ನಮಗೆ ಹ್ಯಾಂಡ್ ಹ್ಯಾಂಡ್ ಪ್ರಾಕ್ಟೀಸ್ ಆಗುತ್ತೆ, ಹಾಗೆಯೇ ಕಾನ್ಫಿಡೆಂಟ್ ಬರುತ್ತೆ ನಾವು ಮಾಡೋದಕ್ಕೆ. ಕೆಲವೊಬ್ಬರು ಸ್ಟಾರ್ಟಿಂಗಲ್ಲಿ ಮೇಕಪ್ ಬಗ್ಗೆ ಏನೂ ಗೊತ್ತೇ ಇಲ್ಲ ಅನ್ನೋರು ಹ್ಯಾಂಡ್ ಚೆನ್ನಾಗಿ ಪ್ರಾಕ್ಟೀಸ್ ಆಗುತ್ತೆ, ಹಾಗೆಯೇ ಒಂದು ಕಾನ್ಫಿಡೆಂಟ್ ಲೆವೆಲ್ ಬೆಳೆಯುತ್ತೆ. ಹಾಗೆಯೇ ನಮಗೆ ಮಾಡ್ತಾ ಮಾಡ್ತಾ ಇಷ್ಟೇನಾ ಅಂತ ಕೂಡ ಅನಿಸುತ್ತೆ. ಸೊ ಹಂಗಾಗಿ ಇದಕ್ಕೆ ನಮಗೆ ಲುಕ್ಸ್ ಕೊಡೋದು ಅಂತ ಹೇಳ್ತಾರೆ. ನಾನು ಬಂದು ಎರಡು ಲುಕ್ ಕೊಟ್ಟಿದ್ದು. ಫಸ್ಟ್ನೇದು ಬಂದು ಮುಹೂರ್ತಮ್ ಲುಕ್ಕು. ಸೊ ನೋಡ್ತಾ ಇದ್ದೀರಲ್ವಾ, ಇವ್ರಿಗೆ ನನಗೂ ಮುಹೂರ್ತಮ್ ಲುಕ್ ಲುಕ್ ಕೊಟ್ಟಿದ್ದು ಭಾವನಾ ಅಂತ. ಸೊ ನಂಗೆ ಗೊತ್ತಿರೋ ಹುಡುಗಿನೇ, ನಮಗೆ ಗೊತ್ತಿರೋರನ್ನ ಮಾಡೆಲಾಗಿ ಕರ್ಕೊಂಬಂದು, ಅಂದರೆ ಅವರು ಸ್ವಲ್ಪ ಆ್ಯಕ್ಟಿವ್ ಇರಬೇಕು ಪ್ರೊಫೈಲಲ್ಲಿ ಅಂಥವ್ರನ್ನ ಕರ್ಕೊಂಬಂದು ಅವ್ರಿಗೆ ರೆಡಿ ಮಾಡಿ, ಏನೂ ಹೆಲ್ಪ್ ಇಲ್ದಂಗೆ ಅವ್ರ ಮ್ಯಾಮ್ ನಮಗೆ ಏನು ಹೇಳ್ಕೊಡ್ತೀರೋ ಅದನ್ನ ನೀಟಾಗಿ ಪ್ರೆಸೆಂಟ್ ಮಾಡಬೇಕು. ಅದೇ ಲುಕ್ಸ್ ಕೊಡೋದು ಅಂತ ಹೇಳೋದು. ಇದು ನಾನು ಬೆಳಗ್ಗೆನೇ ನೈನ್ ನೈನ್ ಓ ಕ್ಲಾಕ್ ಹೋದ್ರೂ ಈವ್ನಿಂಗ್ ಸಿಕ್ಸ್ ಆಗೋಯಿತು. ಫೋಟೋಶೂಟು ಅದು ಇದು ಅಂತ ಸಿಕ್ಕಾಪಟ್ಟೆ ಇದಾಗೋಯ್ತು. ಫಸ್ಟ್ ಲುಕ್ ಬೇರೆ ಅಲ್ವಾ, ಸ್ವಲ್ಪ ಸ್ಟಾರ್ಟಿಂಗ್ ಇದಿರುತ್ತೆ. ಸೊ ಹಂಗಾಗಿ ಸ್ವಲ್ಪ ಲೇಟೇ ಆಯಿತು. ಮತ್ತು ಇದರಲ್ಲಿ ಜ್ಯುವೆಲರಿ, ಔಟ್ಫಿಟ್ಟು, ಲೆನ್ಸು, ಲ್ಯಾಶಸ್ಸು ಪ್ರತಿಯೊಂದು ನಮ್ಮದೇ ಇರುತ್ತೆ. ಅವ್ರಿಗೆ ಜಡೆಯಿಂದ ಫ್ಲವರಿಂದ ಪ್ರತಿಯೊಂದು ನಮ್ಮದೇ ಇರುತ್ತೆ. ಪ್ರಾಡಕ್ಟ್ಸ್ ಮಾತ್ರ, ಮೇಕಪ್ ಪ್ರಾಡಕ್ಟ್ಸ್ ಮಾತ್ರ ಅವ್ರು ಪ್ರೊವೈಡ್ ಮಾಡ್ತಾರೆ ಅಷ್ಟೇ. ಸೊ ಯಾವ ರೀತಿ ಲುಕ್ ಬಂದಿದೆ ಮುಹೂರ್ತಮ್ ಲುಕ್ಕು ಅಂತಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ನಾನು ಬಂದು ಸೆಕೆಂಡ್ ಲುಕ್ ಬಂದು ಗೌನ್ ಲುಕ್ ಕೊಟ್ಟಿದ್ದು. ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ ಡ್ರಾಮಾ ಗ್ರೀನು ಗೌನು, ಅದು ಕೊಟ್ಟಿದ್ದು. ಫಸ್ಟ್ ವೀಡಿಯೋದಲ್ಲಿ ನಾನು ವ್ಲಾಗ್ಗೆ ಯಾವುದೇ ರೀತಿ ವೀಡಿಯೋಗಳನ್ನ ನಾನು ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಮತ್ತು ಸೆಕೆಂಡ್ರಲ್ಲೂ ಅಷ್ಟೇ ಸ್ವಲ್ಪ ಸಣ್ಣ ಪುಟ್ಟ ಕ್ಲಿಪ್ಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಯಾರು ಯಾವ್ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ ಅಂತಂದ್ಬಿಟ್ಟು ವ್ಲಾಗಲ್ಲಿ ಸ್ವಲ್ಪ ಕ್ಲಿಪ್ಸ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಯಾಕಂದರೆ ನಾನೇ ಮಾಡೋದ್ರಿಂದ, ನನ್ನ ಮಗಳು ಇರೋದ್ರಿಂದ ಅದನ್ನ ನಾನು ಫುಲ್ಲು ವೀಡಿಯೋಸ್ನ ನಾನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇದು ಬಂದು ಪಾರ್ಟಿ ಲುಕ್ಕು. ಇದು ಸ್ವಲ್ಪ ಹೈ ಲುಕ್ಕು, ಸ್ವಲ್ಪ ಹೆವಿ ಇರುತ್ತೆ. ಮುಹೂರ್ತಮ್ ಲುಕ್ಕಿಗೆ ಆಗಿರೋದಿಲ್ಲ, ನ್ಯೂಡ್ ಲುಕ್ ಇರುತ್ತೆ, ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಅಂಥದ್ದಿರುತ್ತೆ. ಅದೇನಿದ್ರು ಹೇರ್ ಸ್ಟೈಲು ಸ್ಯಾರಿದು ಹೆವಿ ಇರುತ್ತೆ. ಇದು ಬಂದು ಫೇಸ್ದು ಐದು ತುಂಬ ಚೆನ್ನಾಗಿ ಬ್ರಾಡಾಗಿ ಕಾಣಿಸ್ದಷ್ಟು ಚೆನ್ನಾಗಿ ಕಾಣ್ತಾರೆ. ಸೊ ಹಂಗಾಗಿ ನಾನು ಸೆಕೆಂಡ್ ಬಂದು ಪಾರ್ಟಿ ಲುಕ್ ಕೊಟ್ಟಿದ್ದೆ. ತುಂಬ ಚೆನ್ನಾಗಿ ಅನಿಸ್ತಿತ್ತು. ಆ ಹುಡುಗಿ ಕೂಡ ತುಂಬಾ ಖುಷಿ ಆಯಿತು. ಇವಳು ಕೂಡ ನನ್ನ ನನ್ನ ಕ್ಲಾಸ್ಗೆ ಪವಿತ್ರ ಅಂತ ಬರ್ತಾಳೆ, ಅವಳ ಫ್ರೆಂಡ್ನೇ ಕರ್ಕೊಂಬಂದಿದ್ದು. ಸೊ ಸ್ವಲ್ಪ ಇದರಲ್ಲಿ ಆ್ಯಕ್ಟಿವ್ ಇರೋದ್ರಿಂದ ಅವ್ರನ್ನೇ ಕರ್ಕೊಂಬನ್ನಿ ಅಂತಲೇ ಹೇಳಿದರು. ಹಂಗಾಗಿ ಅವಳನ್ನ ಕರ್ಕೊಂಬಂದಿದ್ದೆ. ಅವಳಿಗೂ ಕೂಡ ತುಂಬಾ ಇಷ್ಟ ಆಯಿತು. ಹೇರ್ ಸ್ಟೈಲ್ ಬಂದು ನಾನು ಮೆಸ್ಸಿ ಬನ್ನ ಹಾಕಿದ್ದೀನಿ. ಸೊ ಈಗ ಟ್ರೆಂಡಿಂಗಲ್ಲಿರೋ ಅಂಥದ್ದು ಸ್ವಲ್ಪ ಬ್ರಾಡಾಗಿ ವಯಸ್ಸು ಹುಡುಗಿರಿಗೆಲ್ಲ ಇಷ್ಟ ಆಗುತ್ತಲ್ವ ಆ ರೀತಿ ಒಂದು ಸ್ವಲ್ಪ ಫುಲ್ಲು ಮೇಲಕ್ಕೆ ಹಾಕಿದ್ದೀನಿ. ಗೌನ್ಗೆ ಯಾವ ರೀತಿ ಸೂಟ್ ಆಗೋದು ಆ ರೀತಿನ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಅನಿಸ್ತು, ತುಂಬ ಚೆನ್ನಾಗಿತ್ತು. ಸೊ ಅವರು ಕೂಡ ಫೋಟೋಸು, ವೀಡಿಯೋಸ್ನ, ರೀಲ್ಸ್ನೆಲ್ಲ ಮಾಡ್ಕೋತಾ ಇದ್ದರು. ಸೊ ಎಲ್ ಎಲ್ಲ ಅಪ್ಲೋಡ್ ಮಾಡ್ಕೊಳ್ಳೋದಕ್ಕೋಸ್ಕರ. ಸೊ ನಮ್ಮ ಟ್ಯಾಲೆಂಟ್ನ ಈ ರೀತಿ ನಾವು ತೋರಿಸ್ಕೋಬೋದು. ನಮ್ಗೆ ಇನ್ನೂ ಹ್ಯಾಂಡ್ ಪ್ರಾಕ್ಟೀಸ್ ಎಲ್ಲ ಚೆನ್ನಾಗಾಗಿಲ್ಲ ಅಂದರೆ ಇನ್ನೂ ಲುಕ್ಸ್ನ ಕೊಡಬೇಕಾಗತ್ತೆ. ನಾವು ಎಷ್ಟು ಲುಕ್ಸ್ನ ಕೊಡ್ತೀವೋ ಅಷ್ಟು ಕಾನ್ಫಿಡೆಂಟ್ ನಮಗೆ ಬೆಳೆಯುತ್ತೆ. ಸೊ ಅಷ್ಟೇ ಚೆನ್ನಾಗಿ ನಾವು ಮಾಡ್ತೀವಿ. ಹಾಗೆ ಹ್ಯಾಂಡು ಕೂಡ ಚೆನ್ನಾಗಿ ಪ್ರಿಪೇರ್ ಆಗುತ್ತೆ. ಸ್ಟಾರ್ಟಿಂಗ್ ಆಗಿರೋದ್ರಿಂದ ಸೊ ನಾವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ನನಗಂತೂ ತುಂಬಾ ಕಾನ್ಫಿಡೆಂಟ್ ಅಂತೂ ಬಂತು ಇದೆರಡು ಲುಕ್ ಕೊಡೋದ್ರಿಂದ. ಆದಷ್ಟು ಲುಕ್ಸ್ ಕೊಟ್ಟು ನಾವು ಡೈರೆಕ್ಟ್ ಪೋ ಆಮೇಲೆ ಪೋರ್ಟ್ಫೋಲಿಯೋ ಶೂಟ್ಗೆ ಹೋದರೆ ತುಂಬಾ ಒಳ್ಳೆಯದು. ಡೈರೆಕ್ಟ್ ಪೋರ್ಟ್ಫೋಲಿಯೋ ಶೂಟ್ ಮಾಡೋದ್ರೆ ತುಂಬ ಕಷ್ಟ ಆಗಿಬಿಡತ್ತೆ ಮುಂದೆ ಹೋಗ್ತಾ ಹೋಗ್ತಾ. ಮಾಡೋದಕ್ಕೆ ಅಷ್ಟು ಕಾನ್ಫಿಡೆನ್ಸ್ ಲೆವೆಲ್ ಬೆಳೆಯಲ್ಲ ಅನ್ನೋದು ನನ್ನ ಒಪಿನಿಯನು. ಎರಡು ಲುಕ್ಸ್ ಕೊಟ್ಟಾಯಿತು. ಕೊಟ್ಟಾದಮೇಲೆ ನೆಕ್ಸ್ಟು ಪೋರ್ಟ್ಫೋಲಿಯೋ ಶೂಟ್ ನಡೆದಿದ್ದು. ಸೊ ಅದು ಕೂಡ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಪೋರ್ಟ್ಫೋಲಿಯೋ ಶೂಟು ಮತ್ತು ಸರ್ಟಿಫಿಕೇಷನ್ನು ಎಲ್ಲ ಮುಗ್ದೋಗಿದೆ. ಸೊ ನಾನು ವೀಡಿಯೋಸ್ನ ಮಾಡೋಕ್ಕಾಗಲಿಲ್ಲ, ಸೆಂಟ್ರಲ್ ಸ್ವಲ್ಪ ಗ್ಯಾಪ್ ಆಗೋಯಿತು. ಸ್ವಲ್ಪ ನನಗೆ ಎಲ್ಲ ಆ ಕಡೆ ಈ ಕಡೆ ಎರಡೂ ಮ್ಯಾನೇಜ್ ಮಾಡೋಕ್ಕಾಗದೇ ಇರೋದ್ರಿಂದ ಸ್ವಲ್ಪ ಬ್ಯುಸಿ ಆಗೋದೆ. ಸೊ ಈ ಲುಕ್ಕು ಕೂಡ ಯಾವ ರೀತಿ ಇತ್ತು, ಎರಡು ಎರಡು ಲುಕ್ಕಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು, ಯಾವ್ದು ಚೆನ್ನಾಗಿ ಮಾಡಿದೆ ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ನಂಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಯಾವುದೇ ಮೇಕಪ್ ಆರ್ಡ್ರ್ ಇದ್ರೂ ಕೂಡ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ಯಾರಿ ಪ್ರೀಪ್ಲೇಟಿಂಗ್, ಹೇರ್ ಸ್ಟೈಲ್ ಮತ್ತು ಯಾವುದೇ ಫಂಕ್ಷನ್ಸ್ ಆಗಿರ್ಬೋದು ಮೇಕಪ್ನ ನಾನು ಮಾಡ್ತಾಯಿದ್ದೀನಿ. ಅದು ಅದಕ್ಕೋಸ್ಕರ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಪ್ರೈಸ್ ಡೀಟೇಲ್ಸ್ ಎಲ್ಲ ನಾನು ಕಾಲಲ್ಲೇ ಹೇಳ್ತೀನಿ. ಸೊ I hope video ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸ್ವಲ್ಪ ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ ಕಲಿತಾ ಇರೋರಿಗೆ, ಅವ್ರಿಗೋಸ್ಕರ ಈ ವಿಡಿಯೋ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನನಗೆ ಬೇಕು, ನಿಮ್ಮ ಸಪೋರ್ಟಿಂದನೇ ಬೆಳೆಯೋಕ್ಕಾಗೋದು. ಹಂಗಾಗಿ ಪ್ಲೀಸ್ ಹೀಗೆ ವಾಚ್ ಮಾಡ್ತಾಯಿರಿ. Thank you so much. Thanks for watching. Thank you.